No. ಂತೆ ತೊರವೇ ಕಾಲವನ್ನು ನನ್ನ ಕಾಲ್ಪಡ ಅಂತ ಆಡಿಸಿ ನನ್ನ ಹತ್ತಿರ ಐದು ಸಾವಿರ ಸಾಲ ಮಾಡಿ ನಲ್ಲಿ ಪಾಸ್ ಆಗಿ ಲಾಂಚ ಕೊಡಲಾಗದೆ ಮನೆಯಲ್ಲಿ ಕುಳಿತಿರುವ ಪಡಪ ವಿಶೇಷ ಐದು ಪೈಸೆಗೆ ಕ್ಷದಿ ಇಲ್ಲದೆ ತಂಗಿಯನ್ನು ನನ್ನ ಹತ್ತಿರ ಕೆಲಸಕ್ಕೆ ಕಳುಹಿಸಿಕೊಡಬೇಕು ಆಗ ಬಡವನ ತಂಗಿಯನ್ನು ನನ್ನ ಬಾಹು ಬಂಧನದಲ್ಲಿ ತೆಗೆದಪ್ಪಲೇ ಬೇಕು ಅದೇ ಇಲ್ಲಿ ಶಿವಕಾಂತ್ಯಗೌಡನ ಹಠ ಸಂಬಂಧವಾಗಿ ವೆಂಕ್ರೋ ಕಲ್ಕತ್ತಾಗೆ ಹೋಗಿದ್ದಾನೆ ನನ್ನ ಬಲಗೈ ಪಾಂಡರಾಗಿ ಅಷ್ಟೇ ಅಲ್ಲ ಮರಣಂತಿರುವ ವಿಕ್ರಾಂತನಿಗೆ ಈ ಮನೆಯಲ್ಲಿ ಮನ ಬಂದಂತೆ ಕುಣಿಯಲಿಕ್ಕೆ ಸ್ವಾತಂತ್ರ್ಯ ಕೊಡಲೇಬೇಕು ಅಪ್ಪಲೇ ಅರವಿರಾಜನ ಕಥೆ ಹೇಳಿದ್ದೆ ಅಲ್ಲ ಏನು ಮಾಡ್ದೆ ಸೂರ್ಯನ್ ಬಿಸಿಲಿಗೆ ಗುರಿ ಜಾste ನಾನ್ ಕಾಂದ್ರೆ ಯುರ ಕುರ್ಕೋಲ ರಾಜತೆ ಕುರ್ಕೋಲ ಕಂದ್ರೆ ಬರಿಸೋಕಣ ತುಂಬಾ ನೇ ಜಾste ಹೇボス ನಿಮಗೆ ಅದನಾದ ವೈರಿಗಳ ರಾಕ್ आता रे नाव चला बैठे पाले और रवि राजा ने कटे मगिस कोंडूगो काडी नगुलेते अरणी कई बैलंगल नाला चिन्ह आहेते ना पण बुलेट आहेते नल्ले दा बुलेट आहेते

ಫೋಟೋದಲ್ಲಿ ನೋಡಿರ್ಬೋದು ಬಟ್ ಇನ್ಸ್ಪೆಕ್ಟರ್ ಸೂರ್ಯಕಾಂತ್ ನೋಡ್ಲಿಕ್ಕೆ ಚಾನ್ಸೇ ಇಲ್ಲ ಪಿಕ್ಚರ್ ನಮಸ್ಕಾರ ಗೌರಿಗೆ ಓಹೋ ನಮಸ್ಕಾರ ಇನ್ಸ್ಪೆಕ್ಟರ್ ಯಾವುದು ವಿಚಾರದಲ್ಲಿದ್ದೀರಾ ಮತ್ತೆ ಕೆಲಸ ಆಗ್ಬೇಕಾದ್ರೆ ಹೇಳಿ ಗೌಡ್ರಿ ನಾ ಈ ಕಾಕಿ ತೊಟ್ಟದೆ ನಿಮಗೋಸ್ಕರ ಅದು ನಿಮ್ಮಿಂದ ಅಂದಮೇಲೆ ಮತ್ತೆ ಯಾವ ಚಿಂತೆ ಚಿಂತೆ ಸೂರ್ಯಕೋಲ್ ಚಿಂತೆಯೊಬ್ಬ ಚಟೆಯು ನಮ್ಮ ಶರಣಿಯಾಗಿದೆ

ನಿನ್ನಿಂದ ನನಗೆ ಏನಾದ್ರೂ ಕೆಲಸ ಆಗಬೇಕಿದ್ದರೆ ಕರೆಸಿಕೊಳ್ಳುವೆ ಈಗ ನಿನಗೆ ಏನಾದರೂ ಕೆಲಸವಿದ್ದರೆ ನೋಡಿದ್ದು ನನ್ನ ಎಲ್ಲ ಕೆಲಸ ಮುಗಿಸಿಯೇ ಇಲ್ಲಿಗೆ ಬಂದಿರುವೆ ಗೌಡ್ರಿ ವಿಕ್ರಾಂತಲ್ಲಿ ಕಾಂತಾನೇ ಇಲ್ಲ ಅವನು ಬ್ಯಾಂಗ್ ನಲ್ಲಿರುವ ಫ್ಯಾಕ್ಟ್ರಿ ಸಾಮಾನು ಖರೀದಿಗಾಗಿ ಕಲ್ಕತ್ತಾಗೆ ಹೋಗಿದ್ದಾರೆ ಅವನಿಲ್ಲಿ ನನಗೆ ಏನೋ ಕಳೆದುಕೊಂಡಂತಾಗಿದೆ ಸೂರ್ಯಕಾಂತ್ ಅಷ್ಟೊಂದು ಬಾಲವಾಗಿದೆಯಾ ಅವನ ನಿಷ್ಠೆ ನಿಷ್ಠೆಯಿಂದ ಕೆಲಸ ಮಾಡುವ ಆಳ ಎಂದು ಹೇಳಿರಬಹುದು ಅದು ನಿನ್ನ ತಪ್ಪು ಕಲ್ಪನೆ ವಿಕ್ರಾಂತ್ ಮಗ ಅಥವಾ ತಪ್ಪು ಕೆಲಸ ಮಾಡಿ ಹೇಳಬೇಕಂದ್ರೆ ವಿಕ್ರಾಂತ್ಗೆ ಈ ಮನೆಯಲ್ಲಿ ಅರ್ಧ ಹಕ್ಕು ಮೀಸಲಾಗಿದೆ ಯಾಕಂದರೆ ನಿಮ್ಮ ಮಾತಿನ ಅರ್ಥ ಆಯುಧ ನಾನು ಹೀಗೆ ಮನಸ್ಸು ಮುಡಿಸಿಕೊಳ್ಳುವೆ ನಿನ್ನೆ ನೋವು ಹೊರಗಿನವಳಿ ನೀನೆ ಹೀಗೆ ತಪ್ಪು ತಿಳಿದರೆ ಸಾವಿರಾರು ಜನ ನಮ್ಮ ಕೈಯಲ್ಲಿರುವಾಗ ಅವರು ಹೀಗೆ ತಿಳಿದರೆ ಸೂರೇಖೋ ನಮ್ಮ ಎಲ್ಲ ಕಪಡ ಕಾರ್ಯಗಳು ಯಶಸ್ವಿ ಆಗ್ತಿರೋದು ಸುಮ್ಮನೆ ತಮಾಷೆಗೆ ಹಂದಿ ಬಿಡಿ ಗೌಡ್ರಿ ನಿಮ್ಮ ಸ್ವಭಾವ ನನಗೆ ಗೊತ್ತಿಲ್ಲವೆ ಸೂರ್ಯಕೋಲ್ ಏನಾದರು ಕೋಲ್ಡ್ ಎಸ್ ಗೌಡ್ರಿ ಗೌಡ್ರ ಮನೆಗೆ ಬಂದೇನೆ ಹಾಗೆ ಹೋಗತ್ತಾಗುತ್ತಾ ಶರ್ಟಿ ಶರ್ಟಿ ಒಳಗ ನೀವು ಎಷ್ಟು ಇದೆ ತೆಗೆದುಕೊಂಡು ಆಯ್ತು ರೀ ಸ್ವತ್ತು ಹೋಗ್ಬರ್ತೀನಿ काश बहने कमान ಗಂಡು ಬಾ ಐದ್ರಿ ಶಿವ ಏ ಬೋಗೆ ಮಂದಿ ಯಾಕ ಮಗನ ಶೇಕಿ ಗೋಪಾನ ಕಳಕಿಲ್ಲ ಗಂಡು ಸಹಕಾರ ಗೋಪ್ಯ ಈಗ ಹಾಟಾಡಿ ಇರು ನಾ ಹೇಳಿದ ಹಾಗೆ ಕೇಳುವರು ಹೇ ಹಂಗೇನಿಲ್ರಿ ರೀ ಗೌಡಾ ನೀ ಹೇಳಿದ ಹಾಗೆ ಕೇಳಕ್ಕೆ ನಾನು ಇರೋದಾ ಯಾಕ ಏ ಹೌದು ಹೌದಲ್ವೇ ಅವರು ಹೇಳೇನ ಕೇಳೋದ್ರಿ ಹಾಗಾದ್ರೆ ಬಸ್ ಸ್ಟಾಂಡ್ ವರಿಗೆ ಹೋಗಿ ವಿಕ್ರ ಕರೆದುಕೊಂಡ ಕೋಲ್ಕತ್ತಿಂದ ಸುಸ್ತಾಗಿ ಬಂದಿರ್ತಾನೆ ಅಪ್ಪ ಹಾಗೆ ಏನಂಗ ಕೇಳಕ್ ನಾವ ಎನ್ ಮಾಡ್ತವ್ರಿ ಹಗರ್ಕವೋಪಾ ಹಗರ್ಕ ಹೋಗುವ ಹೋಗೋದ್ ಹಾಕಿ ಎಲ್ಯಾರ ಒಗದಿ ಹೋಗೋದು ಹೋಗಿ ಆದ್ರ ಬರುವಾಗ ಹೋಗಿ ಬೇಡ ಯಾಕಂತಂದ್ರ ವಿಕ್ರಾಂತು ತುಂಬಾ ನಮ್ ಗೌಡ್ ದುಡ್ಡದಪ್ಪ ಗೌಡ ದುಡ್ಡ ದೊಡ್ಡ ಅಲ್ಲ ಎಂಬತ್ತೈದು ಲಕ್ಷ ಲಕ್ಷ ಅಲ್ರಿ ಶಟ್ರ ನಾನ್ ಕಾರ್ ಗಾಡಿ ಹೊಡಿಯಾಕತ್ತ ಹತ್ತು ವರ್ಷ ಆಯ್ತಾ ನನಗ್ ಗೊತ್ತಲ್ಲ ಹೆಂಗ್ ಗಾಡಿ ಹೊಡಿಬೇಕು ಅನ್ನೋದ ನಿಮ್ಮಿಂದ ಕಲಿಬೇಕು ನಿಮ್ಮ ದಿಕ್ಕಿ ಶರ್ಪಾ ಬರ್ತಾನೆ ಏ ಖುಷಿಯಲ್ಲಿ ನನಗೀಗ ಸುರಿ ಕೋ ಶಟ್ಟೆ ಏ ಶಟ್ಟಿ ಓ ರೇ ಯಪ್ಪ ಓ ದುಡ್ಗೆ ನೋ ತೋರೆದು ಒಂದು ವರ್ಷದಿಂದ ಕೊಡಬೇಕಾದಂತ ಮಾಮೂಲಿನ ಕೊಟ್ಟೇಳಿ ರೀ ಗೌಡ್ರ ಆಯ್ತು ಯಾಕೆ ಅಂತ ಹೇಳಿರಿ ಬಾಬುಲಿನ ಆಮೇಲೆ ಕೊಟ್ಟರಾಯ್ತು ಮೊದಲು ಅವರನ್ನು ಇನ್ಸ್ಪೆಕ್ಟರ್ ಗೆ ಭೇಟಿ ಮಾಡಿಸು ಬರ್ರಿ ಬರ್ರಿ ಬರೀ ಬೇಟ್ ಅಷ್ಟೇ ಹಾಕ್ರಿ ಏಟ್ರಿ ಚಾಟ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ರ ಬರ್ರಿ ನೀವ ಶಟ್ಟಿ ಮಾಲು ಫಸ್ಟ್ ಕ್ಲಾಸ್ ಇರ್ಬೇಕು ಶಟ್ಟಿ ನಾನು ಕಡೆ ಕೇಳ್ತಾರೆ ಅದನ್ನ ನಾನ್ ಕಡೆ ಐತ್ರಿ ಒಂದ್ ಸಲ ನೋಡ್ರಿ ನೀವ ಕಣ್ಣಿಗೆ ಮೂರ್ಚೆ ಮೂರ್ಚೆ ಬರ್ತಾರೀನ ನೋಡಿದ್ರಂತೂ ವೆರಿ ಗುಡ್ ಶೆಟ್ಟಿ ಹೋಗೋಣ ವಾಯ್ನಲ್ ಹೇಳ್ಬೇಕಂದ್ರಣ್ಣಿ ಬೆನ್ನಾಗಿದ್ರಿ ನಮಸ್ಕಾರ ಗೌಡರಿಗೆ ಯಾರು ಓಹೋ ರವಿನಾಜ್ ಬರಬೇಕು ಬರಬೇಕು ನಿಮ್ಮತ್ತವರಿಗೆ ಸದಾ ಕಾಲ ತೆರೆದಿರುತ್ತದೆ ನಮ್ಮ ಮನೆಯ ಬಾಗಿಲು ಅದು ಅಲ್ಲದ ಹರವಿಲ್ಲದ ಮನುಷ್ಯ ನೀವಿಲ್ಲದ ಬಾಯ ನಿನ್ನ ಸ್ಥಿತಿ ಕೇಳು ಕೇಳಷ್ಟು ಸಾಲ ಕೊಡಲು ಸದಾ ಸಿದ್ಧ ಈ ಶಿವಕಾಂತೆ ತೀರಿಸಲು ಬಂದಿಲ್ಲ ಗೌಡ ಸಾಲ ಮಾಡಲು ಬಂದಿಲ್ಲ ಗೌಡ ಸಾಲ ತೀರಿಸಲು ಬಂದಿರುವೆ ನಿಮ್ಮ ಮನೆಗೆ ಬರುವರೆಲ್ಲರೂ ಸಾಲ ಮಾಡುವುದಕ್ಕಾಗಿ ಅದು ನಿಮ್ಮ ಮೂರ್ಖತನ ಸರಾಯುವಂತೆ ಸೋರೆ ಮಾಡಿ ಸಿಕ್ಕ ಸಿಕ್ಕ ಸೂರ್ಯ ಶರಗಾರ ಸಾವುಗಾರ ಈ ಶಿವಕಾಂತಗೌಡ ಒಂದ ಮೇಲೆ ನನ್ನ ಮಳಿಗೆ ಬರೋರೆಲ್ಲರೂ ಯಕ್ಷನಾಗಿ ಎಂದು ಭಾವಿಸಿದ ತಪ್ಪೇಲಿದೆ ಈಗ ಅವರ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಮನಸ್ಥಿತಿ ಗಂಭೀರವಾಗಿತ್ತು ಸರ್ಕಾರವನ್ನ ಗಡಗಡನೆ ನಡುಗಿಸಿ ಸಮಾಜವನ್ನು ಹೆದರಿಸಿದ ಈ ಶ್ರೀವಂತ ಶಿವಕಾಂತ್ಗೌಡನಿಗೆ ಎಚ್ಚರ ಓಟದಲ್ಲಿ ಸಾಲ ತೀರಿಸಲು ಎಂದು ಬಂದು ಹೇಳೋ ನೀನು ನನ್ನ ಹತ್ತಿರ ವ್ಯವಹಾರವನ್ನೇ ಇಟ್ಟುಕೊಂಡೆಲ್ಲೋ ಯಾವ ಸಾಲ ನಾನು ಸಾಲ ತೀರಿಸಲು ಬಂದಿದ್ದು ನನ್ನ ಕುಚುಕು ಗೆಳೆಯನ ಸಾಲ ಅಂದರೆ ಓಹ್ ಶಶಾಂಕನ ಸಾಲ ಮೆಚ್ಚಬೇಕಾದ್ದೇ ನಿನ್ನ ಸ್ನೇಹವನ್ನು ಕವಿರಾಜ್ ಆದರೆ ಶಶಾಂಕ್ ನನ್ನ ಮನೆಗೆ ಅವನ ತಂಗಿಯನ್ನು ಕೆಲಸಕ್ಕೆ ಕಳಿಸಿದ ಹೇರೋ ಗೌಡ ಮಾತನಾಡು ಸಿರಿತನ ಸಕ್ಕಿನಲ್ಲಿ ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ಪರಿಸ್ಥಿತಿ ಗಂಭೀರವಾಗಿತ್ತು ಎಚ್ಚರ ನೀನು ಅನ್ಯಾಯದಿಂದ ಹನುಮಂತನಾಗಿ ಮೆರಿತಿರಬಹುದು ಆದರೆ ಕಷ್ಟಪಟ್ಟು ಶ್ರಮಪಟ್ಟು ಸಿರಿವಂತನಾದವರಿದ್ದಾರೆ ಈ ಸಮಾಜದಲ್ಲಿ ಹಾಗೆ ಹೇಸಿ ಕೆಲಸ ಮಾಡಿ ಪರವರ ಕಣ್ಣಲ್ಲಿ ನೀರು ಸುರಿಸಿ ಪಣ್ಣನೆಸಿಕೊಳ್ಳುವ ಸಣ್ಣರು ನಾವಲ್ಲ ತೊಡಿದವೇ ದುಡ್ಡಿನ ತಾಯಿ ಎಂದು ಭೂತಾಯನ್ನು ನಂಬಿ ದುಡಿಯುವ ರೈತರು ನಾವು ಹೆಣ್ಣು ಹಾಗೆ ಪೌತಾಯನ ಮರೆತ ತಾಯಿ ಗಂಡರು ನಾವು ನೀನು ನನ್ನ ಗೆಳೆಯರಿಗೆ ಕೊಟ್ಟಿದ್ದು ಕೇವಲ ಐದು ಸಾವಿರ ಸಶಾಸ್ತ್ರ ಕೊಡಬೇಕಾಗಿರುವುದು ಸಾವಿರವಲ್ಲ ಹದಿನೈದು ಸಾವಿರ ಸಾಲ ತೀರಿಸಲು ಬಂದು ಬಿಟ್ಟ ತಾನ ಗೆಳೆಯರಿಗೆ ಕೊಟ್ಟಿದ್ದು ಕೇವಲ ಐದು ಸಾವಿರ ಹೊಸಲು ಸೇರಿಸಿ ಹದಿನೈದು ಸಾವಿರ ಸಾಲ ಅದಕ್ಕೆ ಅವನು ಮಾಡಿರುವ ಈ ಸಹಿ ಈಗ ಬಿಕಾರಿ ಬಟ್ಟಿ ಲೆಕ್ಕ ಪತ್ರ ಬರಿದು ಸಾಲವನ್ನು ಬಟ್ಟಿ ಲೆಕ್ಕದಲ್ಲಿ ಭರಿಸಿ ಬಡ್ಡಿಗ ಬಡ್ಡಿ ಬಡ್ಡಿ ಮಗನೆ ರಾಜ ಮನೆಗೆ ಬಂದು ನನ್ನ ಮುಂದೆಗೆ ಬಾಯಿ ಬೈದಾಗ ತಗೊಳ್ಳೋ ಪಡುವ ಬೇರಾಗಿ ಪತ್ತೆ ಹರಿದಾಗುವಷ್ಟು ಧೈರ್ಯ ಬಂದಿದೆ ಮೊದಲು ಬಾಂಟವ್ರಿಗೆ ಮರ್ಯಾದೆ ಕೊಡೋದನ್ನು ಕಲಿತುಕೋ ಮರ್ಯಾದೆ ಅದು ನಿನ್ನಂತ ಬಂಡನಿಗೆ ಮರ್ಯಾದೆ ದೊಡ್ಡ ಸಾಹುಕಾರ ನೀನಲ್ಲೋ ತಿನ್ನುವ ತೊತ್ತನ್ನು ಹಂಚಿ ಹಂಚಿಕೊಳ್ಳುವನು ದೊಡ್ಡವನು ಕಷ್ಟ ಬಂದಾಗ ಕರುಣೆ ತೋರಿ ಕಣ್ಣೀರು ಹಾಕುವನು ದೊಡ್ಡವನು ಬಡವರ ಕಷ್ಟನ್ನು ಅರ್ಥೈಸಿಕೊಂಡು ಸಿಹಿ ಕೈಗಳನ್ನು ಹಂಚಿಕೊಳ್ಳುವನು ದುಡ್ಡಿನ ಬೆಲೆಯ ಗೊತ್ತಿಲ್ಲದೆ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದೊಡ್ಡನೇನು

ಬಾ ಇದರ ಬಗ್ಗೆ ತಲೆ ತೊಲೆ ಕೆಡಿಸಿಕೊಳ್ಳಬೇಕಾದ ಬಂದು ಸ್ವಸ್ತಾಗಿರ್ತೀರ ಒಳಗಡೆ ಹೋಗಿ ರೆಸ್ಟ್ ತೆಗೆದುಕೋ ಆಯ್ತು ಗೌಡ್ರಿ ನೀವು ಹೇಳಿದಂತೆ ಆಗಲಿ ಒಳಗೆ ಇರ್ತೀನಿ ಒಂದು ವೇಳೆ ವಿಷಯ ಏನಾದ್ರೂ ದೀರ್ಘಕ್ಕೆ ಹೋದಿದ್ದೆ ಆದರೆ ಮಿಸ್ ಕಾಲ್ ಕ್ಕೋ ನಿನ್ನ ಹಣವನ್ನು ಗೌಡ್ರಿ ಈ ಶೆಟ್ಟಿನ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ನನಗೆ ಸ್ವರ್ಗ ಸ್ವರ್ಗ ತೋರಿಸಿ ಬಿಟ್ಟ ಗೌಡ್ರಿ ಈ ಶೆಟ್ಟಿ ಅವಳ ದೂರ್ಗೆ ಎಲ್ಲ ಗೌಡ್ರಿ ಅಪ್ಸರೆ ಅಪ್ಸರೆ ಅಪ್ ಸರೇ ಓ ಹಣ ಈ ಶರ್ಟಿ ಮುಗಿತ್ರಿ ಮುಗೀತ್ರಿ ಗೋಡೆ ಹಳ್ಳ ಹೋಗದಂಗ್ರಿ ಹುಷಿ ಆಗುದಲ್ರಿ ಅಂತ ಗೌಡ್ರಿ ಯಾರು ಹಣ ಅಂದ್ರೆ ಹಾಳೆ ಅಂತ ಈ ನನ್ನ ಮಗ ನಾಲಿಗೆ ಬಿಗಿ ಹಿಡಿದು ಮಾತನಾಡು ನನಗೆ ನಾಲಿಗೆ ಬಿಗಿ ಹಿಡಿದು ಮಾತನಾಡು ಅನ್ನೋದಕ್ಕೆ ನೀವ್ಯಾರು ಮೂಡ ಹುಲಿ ಹಳ್ಳಿಯ ಹುಲಿ ಕಟ್ಟಿಯ ಹುಲಿ ಬೀಜ ಬಂದ ಮಾತ್ರ ಕ್ಯಾ ಮೀ ಆಗಲ್ಲ ಒಲೆ ಮಪ್ಪ ಆದ್ರು ಹೋಗ ತಿನ್ನಲ್ಲ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಿಗೆಲ್ಲ ಗಂಡು ಓಲಿ ಆಗಿರುವ ಈ ಪೋಂಡಗೌಡ ಇರುವಾಗ ನೀ ಯಾವ ಓಲೆ ಓನೆ ಇವನು ಆ ಶಶಾಂಕನ ಸಾಲ ತೀರಿಸಲು ಬಂದ ತಾಲೂರತ್ ಕಾರನ ಅವನ ಸ್ನೇಹಿತ ರವಿರಾಜ್ ರವಿರಾಜ್ ನೀನ ಬಡವರ ಬಂದು ಬಡವರ ಬಂದು ಅಷ್ಟೇ ನಿಮ್ಮಂತ ಕುಕರ್ಮೆಗಳಿಗೆ ಯಮನಾಗಿ ಬಂದ ಧರ್ಮ ಸಿಂಧು ಧರ್ಮ ಸಿಂಧು ರವಿರಾಜ್ ನಿಮ್ಮ ಧರ್ಮದ ಬೀಳಲು ಧರ್ಮದ ಕಾಡು ಕಾಡಿನಲ್ಲಿ ವಾಸವಾಗಿದೆ ಗೌಡ ಈ ಧರ್ಮದ ಹುಲೆ ನಿಮ್ಮಂತ ಮೃಗಗಳನ್ನು ಪಂಚುವಾಗಿ ತಿನ್ನಲು ಹಾಲು ಕುಂತಿದೆ ಈ ಹಳ್ಳಿಯ ಹುಲಿ ಹೊಲೆ ಹುಲಿಯನ್ನು ಹೊಗೆ ಕಂಡು ಹೋದರೆ ಒಂದು ದಿನ ಬಲಿಯಾಗುವೆ ಈ ಹಾವಿನ ಕೈಯಲ್ಲೇ ಸುಮ್ಮನೆ ಸಲ ಮುಡೆದು ಹೊರಟು ಹೋಗು ಕೈಯಲ್ಲಿ ಸಾಲ ತೀರಿಸಲು ಆಗುವುದಿಲ್ಲ ಆ ಶಿಶಾಕನಿಗೆ ಹೋಗಿ ಅದು ಅವನ ತಂಗಿ ಜ್ಯೋತಿಯನ್ನು ಗೌಡರ ಮನೆ ಕೆಲಸಕ್ಕೆ ಕರೆಸಂತು ಇನ್ಸ್ಪೆಕ್ಟರ್ ಮುಚ್ಚು ಮಗನ ಸರ್ಕಾರ ಕೊಡು ಸಮ್ಮಕ್ಕ ನಿಯತ್ತಿನಿಂದ ಕೆಲಸ ಮಾಡುವ ಕಲೀರಿ ಹಲಕತ್ನ ಮಕ್ಕಳ ಅದನ್ನು ಬಿಟ್ಟು ಹೇಸಿ ಗೌಡರ ಕಾಲ ತಳಗ ನಾಯಿ ಆಗಿದ್ರೆ ನಾಚಿಗಾಗಲೇ ನಿನ್ನ ಜನ ಮಕ್ಕಳ ಕೊಡಿದ ಮಾತಿನಲ್ಲಿ ಮನೆಯನ್ನೇ ಮರೆತು ಕ್ರೌಡನ ಕಾವಲು ಆಗಿದೆಯಲ್ಲ ಮನೆಗೆ ಹೋಗಿನವರು ನಿನ್ನ ಹೆಂಡತಿ ನಿನಗೋಸ್ಕರ ಕಾಯುವರು ಹಟ್ಟಿಕೊಂಡ ಹೆಂಡತಿಗೆ ಸುಖ ಕೊಡುವಾಗದ ಚಂಡನೇನು ಮತ್ತೊಂದು ಹೆಣ್ಣಿಗೆ ಸುಖ ಬಯಸುವ ಬಂದ ನೀನು ಬಾಯಿ ಮಾತ್ರ ಬಹಳ ಹಳ್ಳಿ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ ಇನ್ಸ್ಪೆಕ್ಟರ್ ಭಾರತದ ಸ್ವತಂತ್ರಕ್ಕಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯನ್ನ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ ಅದೇ ರೀತಿಯಾಗಿ ಕಾಲ್ಗಿ ನೂರ ಮೂವತ್ತು ಕೋಟಿ ಭಾರತೀಯರ ರಕ್ಷಣೆಗಾಗಿ ಕಾಳಜಿ ಯುದ್ಧದಲ್ಲಿ ಹೋರಾಡಿ ವೀರ ಮರಣ್ಣವನ್ನು ಅಪ್ಪಿದ ಚೋಳುಗುಡ್ಡದ ಗುಡ್ಡದ ಸಪ್ಪ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ ನರಗುಂದರ ಬಂದಾಯದಲ್ಲಿ ರೈತರ ಚಳವಳಿಗಾಗಿ ಪೊಲೀಸರ ಗುಂಡಿಗೆ ಬರೆಯಾದ ಚಿಕ್ಕ ನರಗುಂದರ ಈಣಪ್ಪ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ ನಿಮ್ಮಂತ ಕೆಟ್ಟ ಮೃಗಗಳನ್ನು ತೆಂದು ಹಾಕಲು ಈ ರವಿರಾಜ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ ಗೌಡ ತೆಗೆದುಕೋ ಇಂದಿಗೆ ನಮ್ಮ ನಿಮ್ಮ ವ್ಯವಹಾರ ಮುಗಿತು ಮತ್ತೇಳಾದರೂ ಹಾರಾಡಲು ಬಂದರೆ ನಮ್ಮೇಶ್ವರ ಮನವೆ ನಡೆಯುವುದು ಕ್ರಾಂತಿಯ ಕದನ ನಾವು ಮುಂದೆ ಉಪಾಯ ಹುಡುಕಲೇಬೇಕು ಇಲ್ಲದಿದ್ದರೆ ನಮ್ಮ ಆಟ ಬಯಲಾಟ ಮಾಡಿ ಮಾನವನ್ನು ಹರಾಜು ಹಾಕಿ ಕಂಬಿ ಎಣಿಸುವಂತೆ ಮಾಡುತ್ತಾನೆ ಲೋಪಿ ಬಂದವರಿಗೆ ನಾನು ನಟರಾಜ ರಾಜ ತಿರುಗಿ ಬಿದ್ದರೆ ಗೊತ್ತುಂಟಲ್ಲ ನಾನು ಯಮರಾಜ ಹಾಗಾದರೆ ಮುಂದಿನ ಉಪಾಯ ಮುಂದಿನ ಅಂಕದಲ್ಲಿ ಅರಿತಿರೋರು ಈ ಶಿವಂತೇಗೌಡರ ಚಾಣೋಕ್ಷಣವನ್ನು ಹಾಗೋಡ್ರೆ ಅಲ್ಲಿವರೆಗೂ ಕಾತ್ ಕುಳಿತು ಕುಳಿತುಕೊಳ್ಳುವೆ ನಾನಿನ್ನು ಬರ್ತೀನಿ